ಕನ್ನಡದ ಜೋಶ್ ಸಿನಿಮಾ ನಟಿ ಪೂರ್ಣ ಅಲಿಯಾಸ್ shamna khasim ಅವರು, ನಾನು ಮಗುವಿಗೆ ಜನ್ಮ ನೀಡೋದಕ್ಕೆ ಡೆವಿಲ್ ಸಿನಿಮಾ ಕಾರಣ, ಈ ಸಿನಿಮಾದಲ್ಲಿ ನಟನೆ ಮಾಡುವಾಗ್ಲೇ ನಾನು ಪ್ರೆಗ್ನೆಂಟ್ ಆದೆ ಅಂತ ಹೇಳ್ಕೊಂಡಿದ್ದಾರೆ. ಕೇರಳಕ್ಕೆ ಸೇರಿದ shamna khasim ಮೂಲತಃ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಸಿನಿಮಾಗಾಗಿ ತಮ್ಮ ಹೆಸರನ್ನ ಪೂರ್ಣ ಅಂತ ಬದಲಿಸಿಕೊಂಡ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಮಂಜು ಪೊಲೋರು ಪೆನ್ಕುಟ್ಟಿ ಎಂಬ ಮಲಯಾಳಂ ಚಿತ್ರದ ಮೂಲಕ ಪೂರ್ಣ ಚಿತ್ರರಂಗಕ್ಕೆ ಬಂದ್ರು. ಮಲಯಾಳಂ ಮಾತ್ರವಲ್ಲದೆ ತಮಿಳು, ತೆಲುಗು, ಕನ್ನಡ ಭಾಷೆಗಳಲ್ಲಿ ನಟಿಸುವ ಮೂಲಕ ಪೂರ್ಣ ಬಹುಭಾಷಾ ನಟಿಯಾಗಿ ಹೆಸರು ಮಾಡಿದ್ದಾರೆ. ಜೋಶ್ ಚಿತ್ರದ ಮೂಲಕ ಕನ್ನಡಕ್ಕೆ ಬಂದ ಈ ಚೆಲುವೆ ರಾಧನಗಂಡ ಹಾಗೂ ಹಂಡ್ರೆಡ್ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ತೆಲುಗಿನಲ್ಲಿ ಕೆಲವು ರಿಯಾಲಿಟಿ ಶೋಗಳಿಗೆ ಶಮ್ನಾ ಜಡ್ಜ್ ಆಗಿದ್ದಾರೆ. ಇತ್ತೀಚೆಗೆ ತೆರೆಕಂಡ ನಾನಿ ಅಭಿನಯದ ದಸರಾ ಚಿತ್ರದಲ್ಲಿ ಕೂಡ ಪೂರ್ಣ ನಟಿಸಿದ್ದಾರೆ. ಈ ಬಗ್ಗೆ ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಮಾತನಾಡಿದ ಪೂರ್ಣ ಅವರು, ಡೆವಿಲ್ ಸಿನಿಮಾ ಜೊತೆ ಪೂರ್ಣಗೆ ಭಾವನಾತ್ಮಕ ಸಂಬಂಧವಿದೆ ಅಂತ ಹೇಳ್ಕೊಂಡಿದ್ದಾರೆ. ಡೆವಿಲ್ ಸಿನಿಮಾವನ್ನ ಮತ್ತು ಚಿತ್ರತಂಡದವರನ್ನ ನಾನೆಂದಿಗೂ ಮರೆಯೋದಿಲ್ಲ. ಹಾಡಿನ ಚಿತ್ರೀಕರಣದ ವೇಳೆ ನನಗೆ ತಲೆ ಸುತ್ತೋ ಅನುಭವವಾಯಿತು. ಆಗ ಇಡೀ ಸೆಟ್ನಲ್ಲಿರೋ ಎಲ್ರೂ ಗಾಬರಿಯಾಗಿದ್ರು. ಮುಂದುವರೆದು, ನಾನು ಮಗುವಿಗೆ ಜನ್ಮ ನೀಡಲು ಡೆವಿಲ್ ಸಿನಿಮಾ ಕಾರಣ, ನಾನು ಈ ಸಿನಿಮಾದಲ್ಲಿ ನಟನೆ ಮಾಡುವಾಗ್ಲೇ ಪ್ರೆಗ್ನೆಂಟ್ ಆದೆ ಅನ್ನೋ ಘಟನೆಯನ್ನು ಮುಕ್ತವಾಗಿ ಬಿಚ್ಚಿಟ್ಟಿದ್ದಾರೆ. ನಟಿ ಪೂರ್ಣ ಅಲಿಯಾಸ್ shamna khasim ಅವರು ತಮಿಳಿನ ಡೆವಿಲ್ ಸಿನಿಮಾ ಯಶಸ್ವಿಯಾಗ್ಲಿ ಅಂತ ಎದುರು ನೋಡ್ತಿದ್ದಾರೆ. ಈ ಡೆವಿಲ್ ಸಿನಿಮಾವನ್ನ ಆದಿತ್ಯ ಅನ್ನೋರು ನಿರ್ದೇಶಿಸಿದ್ದಾರೆ. ವಿಧಾರ್ಥ್, ಪೂರ್ಣ, ಆದಿತ್ಯ ಅರುಣ್, ಮಿಸ್ಕಿನ್ ಮತ್ತು ಇತರ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾ ಚಿತ್ರೀಕರಣ ಸ್ಥಳದಿಂದ ಕೂಡಲೇ ನನ್ನನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಬಳಿಕ ವೈದ್ಯರಿಂದ ಪರೀಕ್ಷಿಸಿದಾಗ ನಾನು ಗರ್ಭಿಣಿಯಾಗಿರೋದು ಖಚಿತವಾಯಿತು. ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಎಲ್ಲರೂ ನನ್ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಅವರು ತಿಳಿಸಿದ್ರು. ಈ ಸಿನಿಮಾ ಫೆಬ್ರವರಿ ಎರಡರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಯಿತು. ಈ ಹಿನ್ನೆಲೆಯಲ್ಲಿ ನಟಿ ಪೂರ್ಣ ಟಿವಿ ಮತ್ತು ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನ ನೀಡಿದ್ದಾರೆ. ಈ ವೇಳೆ ಪೂರ್ಣ ಆಡಿದ ಮಾತುಗಳು ಎಲ್ಲರ ಗಮನ ಸೆಳೆದಿವೆ. ಡೆವಿಲ್ ಸಿನಿಮಾ ಜೊತೆ ಪೂರ್ಣಗೆ ಭಾವನಾತ್ಮಕ ಸಂಬಂಧವಿದೆ. ಈ ಬಗ್ಗೆ ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಅವರು ಮಾತನಾಡಿದ್ದಾರೆ. ಪೂರ್ಣ ಅವರು ದುಬೈ ಮೂಲದ ಉದ್ಯಮಿ ಶನೀದ್ ಆಸಿಫ್ ಅಲಿ ಜೊತೆ ಮದುವೆಯಾಗಿದ್ರು. ಇದು ಲವ್ ಮ್ಯಾರೇಜ್ ಆಗಿತ್ತು. ದುಬೈನಲ್ಲಿ ನಡೆದ ಖಾಸಗಿ ಸಮಾರಂಭವೊಂದರಲ್ಲಿ ಪೂರ್ಣ ಶನೀದ್ ಭೇಟಿಯಾಗಿತ್ತು. ಅಲ್ಲಿ ಇವರಿಬ್ಬರು ಫೋನ್ ನಂಬರ್ ಬದಲಾಯಿಸಿಕೊಂಡಿದ್ರು. ಇಬ್ಬರ ನಡುವಿನ ಪರಿಚಯ ಸ್ನೇಹವಾಗಿ ಮಾರ್ಪಾಡಾಗಿತ್ತು. ಅದಕ್ಕೂ ಮಿಗಿಲಾಗಿ ಇಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡಿದ್ದಾರೆ. ಶನೀದ್ ಅವರು ಒಂದು ದಿನ ಪೂರ್ಣಗೆ ಫೋನ್ ಮಾಡಿ ನಿಮ್ಮ ತಂದೆಯ ಫೋನ್ ನಂಬರ್ ಕೊಡು ಅಂತ ಕೇಳಿದ್ದಾರೆ. ಆಗಲೇ ಪೂರ್ಣಗೆ ಇದು ಮದುವೆಯ ವಿಷಯ ಅಂತ ಗೊತ್ತಾಗಿದೆ.
ಅಲ್ಲಿಯವರೆಗೂ ಇವರಿಬ್ಬರ ಮಧ್ಯೆ ಲವ್, ಮದುವೆ ಅನ್ನೋ ವಿಚಾರ ಬಂದಿರ್ಲೇ ಇಲ್ಲ. ಇವರಿಬ್ಬರ ಪ್ರೀತಿಗೆ ಎರಡೂ ಮನೆಯವರು ಒಪ್ಪಿ ಮದುವೆ ಮಾಡಿಸಿದ್ದಾರೆ. ಮುಸ್ಲಿಂ ಸಂಪ್ರದಾಯದ ಪ್ರಕಾರ ಈ ಜೋಡಿ ಅದ್ದೂರಿಯಾಗಿ ಮದುವೆಯಾಗಿತ್ತು. ಬಹಳ ದಿನಗಳಿಂದ ಶಮ್ನಾ ತಾಯಿಗೆ ಮಗಳ ಮದುವೆ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಅಂತೂ ದುಬೈ ಮೂಲದ ಹುಡುಗನ ಜೊತೆ ಶಮ್ನಾ ಕಲ್ಯಾಣ ಆಗಿದೆ. ಜೀವನದಲ್ಲಿ ಮದುವೆ ಆಗ್ಬೇಕು, ಸೆಟಲ್ ಆಗ್ಬೇಕು ಅಂತ ಅನೇಕ ಹೆಣ್ಮಕ್ಳು ಅಂದ್ಕೊಳ್ಳೋ ಹಾಗೆ ಶಮ್ನಾ ಕೂಡ ಅಂದ್ಕೊಂಡಿದ್ರು. ಹಾಗೆ ಮದುವೆಯಾಗಿ ಈ ಮಗು ಕೂಡ ಅವರ ಮನೆ ಸೇರಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.